ಸಹಕಾರ ಸಂಘದ ವೇದಿಕೆ ಮೇಲೆ ಆಸೀನರಾಗ್ತಾರಂತ ಎಲ್ಲ ಗಣ್ಯ ವ್ಯಕ್ತಿಗೆ ವಂದಿಸ್ತಾ, ನಮ್ಮ ಡೇರಿ ಮೂವತ್ತು ವರ್ಷದಿಂದ ಐವತ್ತು ವರ್ಷದಿಂದನೂ ಡೇರಿ ಐತೆ. ಇತ್ತಷ್ಟಿಗೂ ನಮ್ಮ ಕನಸನದಲ್ಲಿ ಕರಡ್ಗೂರಲ್ಲಿ ನಾವು ಸಬ್ ನಂಬರ್ ಮಾಡಿಲ್ಲ. ಪ್ರೈವೇಟ್ ಡೇರಿ ಯಾಕೆ ಮಾಡಿಲ್ಲ ಅಂದ್ರೆ, ಯಾವಾಗಲೂ ಎಲೆಕ್ಷನ್ ಬಂದಾಗ ಯಾವ ಯಾರು ಯಾರನ್ನ ಮಾಡ್ಬೇಕಾದ್ರೂ ಹೊಂದಾಣಿಕೆಯಿಂದಾನೇ ಮಾಡ್ತೀವಿ. ಯಾಕೆ ಅಂದ್ರೆ ದೊಡ್ಡವ್ರು ಏನ್ ಹೇಳಿದ್ರೆ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಂತ ಒಂದು ಮನೋಭಾವ ನಮ್ಮ ಜವಾಬ್ದಾರಿಯಲ್ಲಿ ಐತೆ. ಆದ್ರಿಂದ ಆ ಡೇರಿಯನ್ನು ಉಳಿಸ್ಕೊಂಡು ಬಂದಿದ್ದೀವಿ, ಅದನ್ನ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ನಾವು. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ಇವಾಗ ನಾವೆಲ್ಲ ಮೀಡಿಯಾ ನೋಡ್ತಾ ಇದ್ದೀವಿ, ಅಧಿಕಾರದಲ್ಲಿರೋರನ್ನ ಕೈ ಇಟ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೋಬೇಕು. ಅಧಿಕಾರದಲ್ಲಿ ಇರೋರ ಹತ್ರ ಹೋಗೋಕೆ ನಮ್ಗೆ ದಾರಿ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಕಾಡಹಳ್ಳಿ ನಾಗರಾಜನ ಹತ್ರ ನನ್ನ ನೆನ್ನೆನೂ ಮಾಡಿ ಮಾತಾಡಿದ್ದೀನಿ ನಾನು. ಎಲ್ಲಾ ಡೇರಿಗಳಿಗೂ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಒಂದ್ ದಿವ್ಸಕ್ಕೆ ಲಾಭ ಬರ್ತದೆ. ನಮ್ದು ಲಾಸ್ ಆಗ್ತಾ ಇದೆ, ಬಿಲ್ಡಿಂಗ್ ಪೆಂಡಿಂಗ್ ಐತೆ ಅಣ್ಣ, ನಮ್ ಡೇರಿಗೆ ಸ್ವಲ್ಪ ಏನಾದ್ರು ಸಹಾಯ ಸಹಾಯ ಮಾಡ್ಬೇಕು ಅಂತ ಕೇಳಿದೆ. ಅವಾಗ ಕೇಳಿದಾಗ ಅವ ಆಯ್ತಪ್ಪ ಎಲೆಕ್ಷನ್ ಐತೆ ಮಾಡೋಣ ಅಂತ ಹೇಳಿದ್ರು. ಆ ಹೊಂದಾಣಿಕೆ ಬರ್ಬೇಕು ಅಂದ್ರೆ ನಾವು ಒಕ್ಕೂಟದಲ್ಲಿರೋರು ಎಲ್ಲರೂ ಹೊಂದಾಣಿಕೆ ಇರ್ಬೇಕು. ಇವಾಗ ಒಂದು ಬೇಜಾರ್ ಮಾತು ಏನು ಅಂದ್ರೆ, ಎಲ್ಲಾ ಡೇರಿಗಳಿಗೂ ಎಂ ಎಲ್ ಎ ಸಾಹೇಬ್ರು ಹೋಗ್ತಾ ಇದ್ದಾರೆ, ನಮ್ಮ ಡೈರೆಕ್ಟರ್ ಸಾಹೇಬ್ ಹೋಗ್ತಾ ಇದ್ದಾರೆ, ಎಲ್ರು ಹೋಗ್ತಾ ಇದ್ದಾರೆ. ನಮ್ಮ ಡೇರಿಗೆ ಏನು ಮೀಟಿಂಗ್ ಆದ್ರೂನು ನಮ್ಗೆ ಸ್ಪಂದನೆ ಇಲ್ಲ. ಅದನ್ನು ಕೇಳಿದೆ, ಯಾಕಣ್ಣ ನಮ್ಗೆ ಸ್ಪಂದನೆ ಇಲ್ಲ, ನಮ್ ಡೇರಿಗೆ ಬರಲ್ಲ. ಶ್ರೀನಿವಾಸ ರೆಡ್ಡಿ ಅನ್ನೋ ರಾತ್ರಿ ಕೇಳಿದೆ, ಸದಾ ಏನೋ ನಮ್ಗೆ ಸ್ವಲ್ಪ ಬಿಸಿ ಐತೆ ಡೌಟ್ ಅಪ್ಪ ಅಂದ್ರು. ಇಲ್ಲ ನಮ್ ಬರ್ಲೇಬೇಕು ಅಂತ ಹೇಳಿದೆ. ಯಾಕೆ ಅಂದ್ರೆ ದೊಡ್ಡವ್ರು ಬಂದು ಮೀಟಿಂಗ್ ಮಾಡಿ ದೊಡ್ಡವರ ಹೇಳಿದ ಭಾಷಣ ನಾವು ಕೇಳಿದ್ರೆ ನಾವೇನ್ ಮಾಡ್ಬೇಕು ಅನ್ನೋದು ನಮಗ್ ಬರುತ್ತೆ. ಆದ್ರಿಂದ ಬರ್ಬೇಕು ಅನ್ನೋದು. ನಾವೇನಂತ ಕೊಡ್ತೀವಿ, ಜೆ ಡಿ ಎಸ್ ಅವ್ರು ಬಂದ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಬಂದ್ಬಿಟ್ಟಿದ್ದಾರೆ, ಅವ್ರೇನೋ ಮಾಡ್ತಾ ಇದ್ದಾರೆ, ಇವ್ರೇನೋ ಮಾಡ್ತಾ ಇದ್ದಾರೆ ಅಂತ ಬರ್ತದೆ ಮಾತುಗಳು. ಅದು ಬರೋದು ಯಾವಾಗ ಅಂದ್ರೆ ಮೆಂಬರ್ಗೆ ನಿಂತಾಗ ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಮಾಡ್ಕೊಳ್ಳಿ, ಜೆ ಡಿ ಎಸ್ ಅವ್ರು ಜೆ ಡಿ ಎಸ್ ಮಾಡ್ಕೊಳ್ಳಿ. ಎಂ ಎಲ್ ಎ ಎಲೆಕ್ಷನ್ ಬಂದಾಗ ಅವ್ರ ಪಾರ್ಟಿ ಅವ್ರಿಗಿರ್ತದೆ. ಅದು ಅದ್ ಮಾಡ್ಕೊಂಡು ಹೋದ್ರೆ ಮಾತ್ರ ಈ ಒಂದು ಸಮುದಾಯವನ್ನು ಮುಂದೆ ತರಕ್ಕಾಗತ್ತೆ ಅಂತ ನನ್ನ ಮಾತೇಳಿ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಇವತ್ತಿನ ದಿನ ನಮ್ಮ ಕನ್ನಸಂದ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಗೆ ನಮ್ಮ ವಕೀಲರು ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿ ಅಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಂಘದ ವಿಸ್ತರಣಾಧಿಕಾರಿಗಳಾದಂಥ ವೇಣು ಸಾರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದಂಥ ಮುನ್ಸ್ವಾಮಿರವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಮುನಿಲಕ್ಷ್ಮಮ್ಮ ರಾಧಾಕೃಷ್ಣರವರು ಹಾಗೂ ನಮ್ಮ ಎಲ್ಲ ನಿರ್ದೇಶಕರೇ ಹಾಗೂ ಗ್ರಾಮದ ಹಿರಿಯರೇ, ಇವತ್ತು ಈ ಒಂದು ಡೈರಿ ಹಾಲು ಉತ್ಪಾದಕರ ಸಹಕಾರ ಸಂಘ ಮುಂದೆ ಬರಬೇಕಂತಂದ್ರೆ ಮೊದಲು ಹಾಲು ಹಾಕೋರು ಉತ್ತಮವಾದ ಹಾಲನ್ನು ಫಸ್ಟ್ ಹಾಕ್ಬೇಕು. ಅದನ್ನು ಫಸ್ಟ್ ನಾವು ತಿಳ್ಕೊಬೇಕು. ಕಮಿಟಿಯವ್ರು ಏನೋ ಮಾಡಿಬಿಡ್ತಾರೆ, ಏನೋ ತಿಂದ್ಬಿಡ್ತಾರೆ ಅನ್ನೋದಲ್ಲ, ಫಸ್ಟು ಫಸ್ಟ್ ಉತ್ತಮವಾದ ಹಾಲನ್ನು ಹಾಕಿ ಮತ್ತೆ ಏನ್ ಡೈರಿ ನಡೀತಾ ಇದೆ ಅನ್ನೋದನ್ನ ಎಲ್ಲ ನಿರ್ದೇಶಕರ ಗಮನಕ್ಕೂ ತರಬೇಕು. ಇದು ಫಸ್ಟ್ ಮಾಡ್ಬೇಕಂತ ನಾನು ಮನವಿ ಮಾಡ್ಕೊಂತೀನಿ. ಮತ್ತೆ ಇನ್ನೊಂದು ವಿಷಯ, ಇಲ್ಲಿ ನಾಮಕಾವಸ್ಥೆಗೆ ನಿರ್ದೇಶಕರಾಗೋದಲ್ಲ, ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು ಏನ್ ಈ ತರ ಮಾತಾಡ್ತಾರಂತ. ನಮ್ಮ ಡೈರಿ ನಮ್ಮಿದು ಅನ್ನೋ ಉದ್ದೇಶ ಬಂದು ಪ್ರತಿಯೊಬ್ಬರು ಇಲ್ಲಿ ಸಹಕರಿಸಿ ಡೈರಿ ಬಗ್ಗೆ ಹೆಚ್ಚಿನ ಕಾಳಜಿಯಿಂದ ಮಾಡ್ಬೇಕಂತ ನಾನು ಎಲ್ಲಾ ನಿರ್ದೇಶಕರಲ್ಲೂ ನಾನು ಮನವಿ ಮಾಡ್ಕೊಂತೀನಿ. ಅವಾಗೇ ನಮ್ಮ ಡೈರಿ ಒಂದು ಮಾದರಿ ಡೈರಿ ಆಗ್ಬೇಕಂದ್ರೆ ಇದಾಗೋದು. ಈ ರೀತಿ ನಡ್ಕೋಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಆಡ್ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
తక్కువ దుడ్డు రావు మాకు.
కాదా?
రెండు రెండు క్యాన్ల ఎంత ఇంప్రూవ్ అయిపోయినారు
నేడాడ ఈ ఊరికి పోయింటిమే, చిన్న డైరీ ఆరు లక్షల నలభై వేలు లాభం చూపిస్తా ఉంది.
చూస్తానా?
నేను నాగరాజన్ ఇద్దరు పోయింటిమి.
దీంట్లో రామరాకోటలో ఎంత లాభం ఉంది, మేలా కీలాగండ ఎంత లాభం ఉంది
మేలగాడిది ఆరో సిల్లు చెప్తున్నాను కదా, వాళ్ళు లోన్ కన్నా ఒక లక్ష నలభై సిల్లు కన్నా పట్టుకోకుండా ఉండింటే ఎనిమిది సిల్లు ఏమో అని.
లేదు, దయపెట్టి డైరెక్టర్లని ఇట్లా మెంబర్లు ఉన్నారు, విశ్వడు ఉన్నాడు, ఇయ్యప్ప ఉన్నాడు, వీళ్ళంతా పట్టుకొని కొంచెం మేము అట్లా ఇంప్రూవ్ చేయాలి. నువ్వు కూర్చొని నెలకు ముగ్గురు మా డిస్కషన్ చేయాలా, మంచి చెడ్డ డిస్కస్ చేయాలా, లేదా ఇది వస్తా వాడు తాయిలూరు బిఎంసీకి పోతుందంట మన పాలు, ఆడేమో ఇది లాస్ ఏమో చూపిస్తారంట.
దాంట్లో.
అట్లా సూపర్వైజర్ ముఖాంతరమో నాగరాజన్ తక్కువ కూర్చొని వానికి చెప్పించి ఏమో రెడీ ఇవంతా చేస్తేనే, లేదంటే ఇంప్రూవ్ అయ్యలే.